mangalore ನಗರದ ಕೇಂದ್ರ ಭಾಗದಲ್ಲಿರುವ ಉರ್ವ ಬೋಳೂರಿನ ಶ್ರೀ ಮಾರಿಯಮ್ಮ ದೇವಾಲಯ ಪ್ರಮುಖ ಶ್ರದ್ಧಾ ಕೇಂದ್ರ. ನವರಾತ್ರಿ ಇಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತದೆ. ಮಧ್ಯಾಹ್ನ ಭಕ್ತರಿಗೆ ಅನ್ನಪ್ರಸಾದವೂ ಇರುತ್ತೆ. ಕರಾವಳಿಯ ಮೀನುಗಾರರು ಸಮುದ್ರಕ್ಕೆ ಇಳಿಯುವ ಮೊದಲು ಬೋಳೂರು ಶ್ರೀ ಮಾರಿಯಮ್ಮ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸುವ ರೂಢಿ ಕೂಡ ಇದೆ. ಪ್ರಸಾದ ಹಾರಿಸುವುದು ಎಂಬ ಒಂದು ವಿಧಿಬದ್ಧ ಕ್ರಮವೂ ಆಚರಿಸಲ್ಪಡುತ್ತದೆ. ಪುರಾತನ ಕಾಲದಿಂದಲೂ ಚಾಲ್ತಿಯಲ್ಲಿರುವ ಈ ವಿಧಿ ವರ್ಷಾವಧಿ ಜಾತ್ರೆಯ ಮೊದಲು ನಡೆಯುತ್ತದೆ. ಇಲ್ಲಿ ನಡೆಯುವ ಇನ್ನೊಂದು ಪೂಜೆ ಎಂದ್ರೆ ಹಾಲು ಉಕ್ಕಿಸುವ ಪೂಜೆ. ಸಾಮಾನ್ಯವಾಗಿ ಇದನ್ನ ರಾತ್ರಿ ಕಾಲದಲ್ಲಿ ಮಾಡ್ತಾರೆ. ಹಾಲು ಉಕ್ಕಿಸುವ ಪೂಜೆ ಸಂದರ್ಭದಲ್ಲಿ ಹಾಲು ಉಕ್ಕೇರಿ ಹರಿಯುವಾಗ ಯಾವುದಾದರೂ ಒಂದು ಬದಿಯನ್ನ ಬಿಟ್ಟು ಉಕ್ಕೇರಿ ಹರಿದ್ರೆ ಹಾಲು ಬೀಳದ ಭಾಗಕ್ಕೆ ಅಶುಭ ಎಂಬ ನಂಬಿಕೆಯು ಭಕ್ತಾದಿಗಳಲ್ಲಿ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಬೋಳೂರು ಮಾರಿಯಮ್ಮ ಕ್ಷೇತ್ರ ನವರಾತ್ರಿಯ ದಿನಗಳಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಪೂಜೆ ಸಲ್ಲಿಸುವ ಕ್ಷೇತ್ರಗಳಲ್ಲಿ ಒಂದಾಗಿದೆ. 9 ದಿನವೂ ಮಹಾಪೂಜೆ ನಡೆಯುತ್ತೆ. ರಾತ್ರಿ ದರ್ಶನ ಬಲಿ ನಡೆಯುತ್ತದೆ. ದೇವಿಯ ಅಲಂಕಾರ ಮತ್ತು ಪೂಜೆಯನ್ನ ಹತ್ತಿರದಿಂದ ನೋಡಬಹುದಾದ ಅವಕಾಶ ಇಲ್ಲಿದೆ. ನವರಾತ್ರಿ ಸಂದರ್ಭದಲ್ಲಿ 2,000 ರಿಂದ 3 ಸಾವಿರದವರೆಗೂ ಭಕ್ತ ಜನರು ಅನ್ನಪ್ರಸಾದ ಸ್ವೀಕರಿಸುತ್ತಾರೆ.
ಪೂರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನ ಮಂಗಳೂರಿನ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದು. ಈ ಕ್ಷೇತ್ರಕ್ಕೆ ರಾಜ್ಯದ ಎಲ್ಲ ಕಡೆಗಳಿಂದ ಭಕ್ತಾದಿಗಳು ಬಂದು ಮಾತೆ ಮಾರಿಯಮ್ಮ ದೇವರ ಸೇವೆಯನ್ನು ಮಾಡ್ತಿದ್ದಾರೆ. ಇಲ್ಲಿ ಪ್ರತಿ ವರ್ಷ ವರ್ಷಾವಧಿ ಜಾತ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ನಡೆಯುತ್ತೆ. ಆ ಸಂದರ್ಭದಲ್ಲಿ ಲಕ್ಷಗಟ್ಟಲೆ ಜನರು ಈ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಮಾತೆ ಮಾರಿಯಮ್ಮ ದೇವಿಯ ಸೇವೆಗೆ ಕೊಡ್ತಿದ್ದಾರೆ. ಅದೇ ರೀತಿ ನವರಾತ್ರಿ ಸಂದರ್ಭದಲ್ಲಿ ಕೂಡ 9 ದಿವಸ ನವರಾತ್ರಿ ಸೇವೆ ಇಲ್ಲಿ ನಡೀತಿದೆ. ಮಧ್ಯಾಹ್ನ ಮಹಾಪೂಜೆಯೊಟ್ಟಿಗೆ ಅಲಂಕಾರದ ಪೂಜೆ, ಹಾಗೆಯೇ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಆದ ನಂತರ ಹೊರ ದರ್ಶನ ಬಲಿ ಸೇವೆ ನಿರಂತರವಾಗಿ 9 ದಿವಸ ಕೂಡ ನವರಾತ್ರಿಯಲ್ಲಿ ನಡೀತಿದೆ. ಇದಕ್ಕೆ ಕೂಡ ಭಕ್ತಾದಿಗಳು ಅನೇಕ ಮಂದಿ ಬಂದು ತಾಯಿಗೆ ಸೇವೆಯನ್ನು ಕೊಡ್ತಿದ್ದಾರೆ. ಹಾಗೆಯೇ ನವರಾತ್ರಿ ಸಂದರ್ಭದಲ್ಲಿ ಮಧ್ಯಾಹ್ನ ಬಂದ ಎಲ್ಲ ಭಕ್ತಾದಿಗಳು ಕೂಡ ಅನ್ನಪ್ರಸಾದದ ಸೇವೆಯನ್ನು ಈ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿದ್ದಾರೆ. ತಾಯಿ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಿದ್ದಾಳೆ. ಪೂರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನ ಮಂಗಳೂರಿನ ಪ್ರಸಿದ್ಧ ಕ್ಷೇತ್ರಗಳಲ್ಲಿ.